ಮಹಾದಾಯಿ ಹೋರಾಟ ಕುರಿತು ಪತ್ರಿಕಾಗೋಷ್ಠಿ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ. ಮಹಾದಾಯಿ ಹೋರಾಟ ಇಂದು 9 ವರ್ಷ ಮುಗಿದು 10ನೇ ವರ್ಷಕ್ಕೆ ಮುಂದಾಗುತ್ತಿದೆ. ಆದರೆ ಯಾವುದೇ ಸರ್ಕಾರ ಮಹದಾಯಿ ಹೋರಾಟಕ್ಕೆ ಗಮನ ಹರಿಸುತ್ತಿಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಕೂಡ ಬೇರೆ ರಾಜ್ಯಗಳ ಹೇಳಿಕೆ ಕೇಳುತ್ತಾ ಮುಂದೂಡುತ್ತಿದ್ದಾರೆ. ಮಹದಾಯಿ ಹೋರಾಟಗಾರರದು ಒಂದೇ ಆಸೆ, ಮಹದಾಯಿ ನೀರು ಕುಡಿದು ಮರಣ ಹೊಂದಬೇಕು ಅಂತ. ದೆಹಲಿಯಲ್ಲಿ ರಾಷ್ಟ್ರಪತಿಗಳಿಗೆ ಮನವಿ ಕೂಡ ಸಲ್ಲಿಸಿದ್ದೇವೆ. ಸಾಕಷ್ಟು ಸಂಘಟನೆಗಳು ಬೆಂಬಲ ನೀಡಿದ್ದಾರೆ. ಕೇಂದ್ರ ಮಂಡಳಿಯ 3 ಇಲಾಖೆಯ ಪರವಾನಗಿ ಬೇಕಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಮನಸ್ಸು ಮಾಡಿದರೆ ಇದು ದೊಡ್ಡದಲ್ಲ ಎಂದು ಅನೇಕ ರೀತಿಯ ತಮ್ಮ ಅಳಲನ್ನು ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಹದಾಯಿ ಹೋರಾಟದ ನೇತೃತ್ವ ಶ್ರೀ ವೀರೇಶ್ ಸುಬ್ರಹ್ಮಣ್ಯ ಸ್ವಾಮಿಗಳು, ಹನುಮಪ್ಪ ಸಂ ಮಡಿವಾಳರ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ರೈತ ಸೇನಾ ಕರ್ನಾಟಕ ಮಹದಾಯಿ ಮತ್ತು ಕಳಸಾ ಬಂಡೂರಿ ಹೋರಾಟ ಸಮನ್ವಯ ಸಮಿತಿ ನರಗುಂದ, ಅಶೋಕ್ ಸಾತನ್ನವರ್ ಬದಾಮಿ ತಾಲೂಕಾ ಅಧ್ಯಕ್ಷರು, ರೈತ ಸೇನಾ ಕರ್ನಾಟಕ, ರಮೇಶ್ ನಾಯ್ಕರ್ ವಕೀಲರು, ಮಹದಾಯಿ ಹೋರಾಟಗಾರರು, ವಿಶ್ವನಾಥ್ ಪಾಟೀಲ್, ಹನುಮಂತ್ ಗಡಾದ್, ಶ್ರೀ ಶಿವಪ್ಪ ಕಂಬಳಿ ಇನ್ನಿತರರು ಉಪಸ್ಥಿತರಿದ್ದರು.
ಸರ್, ತಮ್ಮ ಹೆಸರು?
ಹನುಮಂತ್ ಸಂಗಪ್ಪ ಮಡಿವಾಳರ್ ಅಂತ ಹೇಳಿ.
ಹಾಂ, ಏನು ಹೇಳ್ತೀರಾ ಸರ್ ಇವೆಲ್ಲ ಹೋರಾಟದ ಬಗ್ಗೆ, ಈ ಒಂದು ಬೇಡಿಕೆಗಳ ಬಗ್ಗೆ?
ಸರ್, ನರಗುಂದಲ್ಲಿ ಮಹದಾಯಿ ಹೋರಾಟ, ನಿರ್ಣಾಯಕ ಹೋರಾಟ ಪ್ರಾರಂಭ ಆಗಿ ನಿನ್ನೆಗೆ 9 ವರ್ಷ ಮುಗಿದು 10ನೇ ವರ್ಷಕ್ಕೆ ಪಾದಾರ್ಪಣೆ ಆಯಿತು. ಇದು ಹೆಮ್ಮೆ ಪಡುವಂಥ ವಿಷಯ ಅಲ್ಲ, ನಿಜಕ್ಕೂ ನಮಗೆ ಒಂದು ರೀತಿ ಅಸಹ್ಯ ಆಗುವಂಥ ವಿಷಯ. ಯಾಕಂದರೆ ಒಂದು ಕುಡಿಯುವ ನೀರಿಗಾಗಿ ಇಡೀ ಜಗತ್ತಿನಲ್ಲಿಯೇ ಇಷ್ಟು ಸುದೀರ್ಘ ಕಾಲದ ಹೋರಾಟ ಎಲ್ಲಿಯೂ ಆಗಿಲ್ಲ. ಇವತ್ತಿಗೆ 3289 ದಿವಸ ನಿರಂತರ ಹೋರಾಟ ಪ್ರಾರಂಭ ಆಗಿ 2018 ಆಗಸ್ಟ್ 14ನೇ ತಾರೀಕಿಗೆ ನ್ಯಾಯಾಧಿಕರಣದ ತೀರ್ಪು ಬಂದೈತಿ. ಆ ತೀರ್ಪಿನ ಅನ್ವಯ ಕಾಮಗಾರಿ ಪ್ರಾರಂಭ ಆಗಬೇಕಾದ್ರೆ ಕೇಂದ್ರದ ಒಂದು 3 ಇಲಾಖೆಯು ಪರ್ಮಿಷನ್ ಬೇಕಾಗ್ಯವು. ಒಂದು ವನ್ಯಜೀವಿ ಮಂಡಳಿದು, ಒಂದು ಟೈಗರ್ ಕಾರಿಡಾರ್, ಒಂದು ಫಾರೆಸ್ಟ್ ಕ್ಲಿಯರೆನ್ಸ್, ಇವು ಒಂದು 3 ಪರ್ಮಿಷನ್ ಸಿಕ್ಕರೆ ಇಮಿಡಿಯೇಟ್ ಕಾಮಗಾರಿ ಪ್ರಾರಂಭ ಆಕತಿ. ನಮ್ಮ ಜನರಿಗೆ ಕುಡಿಯಾಕ ನೀರು ಲಭ್ಯ ಆಕತಿ. ಮಾನ್ಯ ಪ್ರಧಾನಿಗಳು ಮನಸ್ಸು ಮಾಡಿದರೆ ಎಂತೆಂಥ ದೊಡ್ಡ ಕೆಲಸಗಳನ್ನು ನೀರು ಕುಡಿದಷ್ಟು ನಿರರ್ಗಳವಾಗಿ ಮಾಡಿ ಮುಗಿಸ್ಯಾರ. ಇದೊಂದು 3 ಪರ್ಮಿಷನ್ ಕೊಟ್ಟು ನಮ್ಮ 4 ಜಿಲ್ಲೆಯ ರೈತರ 4.5 ದಶಕದ ಕನಸನ್ನು ನನಸು ಮಾಡ್ಬೇಕಂತೇಳಿ ಈ ಮೂಲಕ ಕೈ ಮುಗಿದು ಮೋದಿಯವರಲ್ಲಿ ವಿನಂತಿ ಮಾಡ್ಕೊತೀನಿ. ಜೈ ಜವಾನ್, ಜೈ ಕಿಸಾನ್.
ಏನು ಹೇಳಿ ಯಾವ್ದು ಕೊಡಬೇಕು?
ನಮಗೆ ಸಾಕಾಗಿಬಿಟ್ಟೈತಿ ಇದು ಮಹದಾಯಿ ಹೋರಾಟ ಮಾಡಿ ಮಾಡಿ ಮಾಡಿ. ಅದಕ್ಕೆ ನೀವು ಕೊಡ್ರಿ ಅಂದ್ರೆ ಕೂಡ ಅದಕ್ಕೂ ಕೂಡ ಅವರು ಸ್ಪಂದನೆ ಮಾಡಲಿಲ್ಲ. ಕೊನೆ ಆಸೆ ಐತಿ, ಇವತ್ತು ಮಹದಾಯಿ ನೀರು ಮಲಪ್ರಭಾ ತಾಯಿಗೆ ಬಂತಂದ್ರೆ ಆ ನೀರು ಕುಡ್ದ್ರೆ ನಾವು ಸಾಯ್ಬೇಕು ಅನ್ನುವಂಥ ಕೊನೆ ಆಸೆ ಐತಿ. ಅಥವಾ ನಾವು ಸತ್ತಿಂದ್ರೆ ನೀರು ಬರ್ತೈತೋ ಅಥವಾ ಅದನ್ನ ಕುಡಿದು ಸಾಯ್ತೀವೋ ಅನ್ನುವಂಥ ಭ್ರಮೆದೊಳಗೆ ಗೊತ್ತು ಮಹದಾಯಿ ಹೋರಾಟಗಾರ ಅದಾರ. ಅದಕ್ಕೆ ಇವತ್ತು ಎಲ್ಲ ರೀತಿ ಒಳಗೆ ಈ ಹೋರಾಟ ಸಕ್ಸಸ್ ಆಗ್ಬೇಕಾದ್ರೆ ಈ ನಾಡಿನೊಳಗೆ ಸಾಕಷ್ಟು ಸಂಘಟನೆಗಳು ಕೂಡ ಬೆಂಬಲ ಕೊಟ್ಟವು. ಈ ನಾಡಿಗೆ, ಈ ತಾಯಿಗೆ ಅನ್ಯಾಯ ಮಾಡಿದವ್ರು ಯಾರೂ ಕೂಡ ಜಯ ಆಗಿಲ್ಲ. ಆದರೂ ಕೂಡ ನೀವು ಎಲ್ಲಿವರೆಗೆ ನೀವು ಈ ತಾಯಿನ ಹೆಸರು ಹೇಳ್ಕೊಂತ ಬಂದು ಇವತ್ತು ಅಧಿಕಾರ ಅಂತಸ್ತು ಎಲ್ಲವನ್ನೂ ಪಡೆದಿರಿ. ನಾವು ಅದ್ರ ಬಗ್ಗೆ ಮಾತಾಡಕ್ಕೆ ಹೋಗಲ್ಲ. ಆದ್ರೆ ಈ ತಾಯಿನ ಇಟ್ಕೊಂಡ ಹೆಸರನ್ನು ಬೆಳೆದು ಈ ತಾಯಿಗೆ ತಕ್ಕಂತೆ ನೀವು ಪ್ರತಿಫಲ ಮಾಡುವಂಥ ಕೆಲಸವನ್ನು ಮಾತಾಯಿ ಮಲಪ್ರಭ ತಾಯಿಗೆ ನೀರು ಬರುವಂಥ ಕೆಲಸ ಆಗಲಿ ಅನ್ನುವಂಥ ಮಾತನ್ನು ಸರ್ಕಾರಕ್ಕೆ ಆಗ್ರಹ ಮಾಡಿ ಮಾಡಿ ಎಷ್ಟು ಹೋರಾಟ ದೀರ್ಘವಾಗಿ ನಡೀತಿ ಅದನ್ನು ಸ್ಪಂದಿಸ್ಬೇಕು ಸರ್ಕಾರಗಳು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ರಮೇಶ್ ನಾಯ್ಕರ್, ವಕೀಲರು, ನರಗುಂದ.